ಶ್ರೀ ಕ್ಷೇತ್ರ ಕೊಂಡಾಣದ ಘಟನೆದ ಬಗೆಟ್ ಸುದ್ದಿಗೋಷ್ಠಿ ಪಾತೆರ್ನಗ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಳ್ರು ಗಟ್ಟಿ ಸಮಾಜದ ಬಗೆಟ್ ಅವಹೇಳನಕಾರಿಯಾದ ಪಾತೆರ್ದೇರು. ಇಂದು ಸರಿಯತ್ತು ಪಂಡದು ಗಟ್ಟಿ ಸಮಾಜದ ಮಾಜಿ ಅಧ್ಯಕ್ಷರು ವಿಶ್ವನಾಥ್ ಗಟ್ಟಿ ವಗ್ಗ ಸುದ್ದಿಗೋಷ್ಠಿ ತೆರಿಪಾದರು.
ಶ್ರೀ ಕ್ಷೇತ್ರ ಕೊಂಡಾಣದ ಘಟನೆಯನ್ನು ಖಂಡಿಸಾದ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಹೇಳಿಕೆ ಕೊರ್ಪುನ ಪೊರ್ತುಡು ಶ್ರೀ ಸೋಮನಾಥ ದೇವಸ್ಥಾನದ ಘಟನೆಯನ್ನು ಉಲ್ಲೇಖಿಸಾದ ಗಟ್ಟಿ ಸಮಾಜಗ್ ಬೇನೆ ಆಪ್ನ ರೀತಿರು ಪಾತಿರ್ದಿರು. ಇದನ್ನು ಗಟ್ಟಿ ಸಮಾಜ ಖಂಡಿಸಾವುಂಡು. ಅರಣ್ಯ ವ್ಯಕ್ತಿತ್ವಗ ಇಂಚಿತ್ತಿ ಹೇಳಿಕೆ ಸರಿಯತ್ತು ಪಂಡದು ಗಟ್ಟಿ ಸಮಾಜದ ಮಾಜಿ ಅಧ್ಯಕ್ಷರು ವಿಶ್ವನಾಥ್ ಗಟ್ಟಿ ವಗ್ಗ ತೆರಿಪಾದಿರು.
ಗಟ್ಟಿ ಸಮಾಜ ಬಾಂಧವರ ಕುಲಸ್ವಾಮಿ ಶ್ರೀ ಸೋಮನಾಥ ದೇವರು. ಇತಿಹಾಸ ಪ್ರಸಿದ್ಧ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಗಟ್ಟಿ ಸಮಾಜದವರು ಆಡಳಿತ ನಡೆಸುತ್ತಿದ್ದ ಸಂದರ್ಭದಲ್ಲಿ ಲಾಸು ಲಾಸು ಎಂದು ಹೇಳಿ ಸಮಾಜದ ಮುಂದೆ ಅಳುತ್ತಿದ್ದರು ಎಂದು ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೊಂಡಾಣ ದೈವಸ್ಥಾನದ ಘಟನೆಯ ಬಗ್ಗೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹಾಲಿ ಮೂಡ ಅಧ್ಯಕ್ಷರಾದ ಹಾಗೂ ಅಂದಿನ ಸೋಮೇಶ್ವರ ಪಂಚಾಯತಿನ ಅಧ್ಯಕ್ಷರಾದ ಶ್ರೀ ಸದಾಶಿವ ಉಳ್ಳಾಲ್ರವರು ಹೇಳಿಕೆಯನ್ನು ನೀಡಿರುತ್ತಾರೆ. ಶ್ರೀ ಸೋಮನಾಥ ದೇವಸ್ಥಾನವನ್ನು ರಾಜ ಮಹಾರಾಜರ ಕಾಲದಿಂದಲೂ ವಿಜಯನಗರ ಸಾಮ್ರಾಜ್ಯ ಇರುವ ಸಂದರ್ಭದಲ್ಲೂ ರಾಣಿ ಅಬ್ಬಕ್ಕ ದೇವಿಯ ಆಳ್ವಿಕೆ ನಡೆಸ್ತಾ ಬಂದಿದ್ದು ಮತ್ತು ಇನ್ನಿತರ ಪ್ರತಿಷ್ಠಿತ ಸಮಾಜದವರು ಆಳ್ವಿಕೆ ನಡೆಸಿದ್ದು ಸಾವಿರದ ಒಂಬೈನೂರ ಮೂವತ್ತನೇ ಇಸವಿಯಿಂದ ಸಾವಿರದ ಒಂಬೈನೂರ ಎಂಬತ್ತ ಎಂಟನೇ ಇಸವಿಯವರೆಗೆ ಗಟ್ಟಿ ಸಮಾಜದ ಗಟ್ಟಿ ಸಮಾಜದವರು ದೇವಸ್ಥಾನದ ಆಡಳಿತವನ್ನು ಹಾಗೂ ಕ್ಷೇತ್ರದಲ್ಲಿ ನಡೆಯುವ ಪಂಚಪರ್ವ ವಾರ್ಷಿಕ ಉತ್ಸವಗಳನ್ನು ಸಮಾಜದ ಜನರ ಸಹಕಾರದೊಂದಿಗೆ ಅತ್ಯಂತ ಸುಂದರವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಡೆಸಿಕೊಂಡು ಬರುತ್ತಿದ್ದರು. ಈ ಸಂದರ್ಭದಲ್ಲಿ ಒಂದು ಮುಡಿ ಅಕ್ಕಿಗೆ ಇಪ್ಪತ್ತ ಐದು ರೂಪಾಯಿ ಇದ್ದಂತಹ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ದೈನಂದಿನ ಪೂಜಾ ಕೈಂಕರ್ಯಗಳು ತೊಂದರೆಯಾಗದ ರೀತಿಯಲ್ಲಿ ಗಟ್ಟಿ ಸಮಾಜದ ಒಂಬತ್ತು ಮಾಗಣೆ ಸೀಮೆಯ ಪ್ರತಿ ಒಂದು ಮನೆಯಿಂದಲೂ ಒಂದು ಮುಷ್ಟಿ ಅಕ್ಕಿ, ಒಂದು ಕುರ್ತೆ ಎಳ್ಳೆಣ್ಣೆಯನ್ನು ಸಮಾಜದ ಗುರುಸ್ಥಾನದಲ್ಲಿರುವ ನಾಯಿಗರು ಮೇಲ್ಡರುಗಳ ನೇತೃತ್ವದಲ್ಲಿ ಗುರಿಕಾರುಗಳ ಗುರಿಕಾರರುಗಳ ಸಹಕಾರದಿಂದ ಸಮಾಜ ಬಾಂಧವರು ಒಗ್ಗೂಡಿ ದೇವಸ್ಥಾನಕ್ಕೆ ಸಮರ್ಪಿಸಿ ಕುಲಸ್ವಾಮಿ ಶ್ರೀ ಸೋಮನಾಥ ದೇವರ ಮೇಲೆ ನಂಬಿಕೆಯನ್ನು ನಿರಂತರವಾಗಿ ಪಾಲಿಸಿಕೊಂಡು ಬಂದಿರುತ್ತಾರೆ.
ಆದುದರಿಂದ ಶ್ರೀ ಸೋಮನಾಥ ದೇವರಿಲ್ಲದೆ ಗಟ್ಟಿ ಸಮಾಜವಿಲ್ಲ ಎಂಬ ನಂಬಿಕೆ ಗಟ್ಟಿ ಸಮಾಜ ಬಾಂಧವರ ಅನಿಸಿಕೆ ಆಗಿದೆ. ಆ ನಂಬಿಕೆಯ ಪ್ರಕಾರ ಇಂದಿಗೂ ಸಹ ದೇವರ ವಾರ್ಷಿಕ ಜಾತ್ರಾ ಸಂದರ್ಭಗಳಲ್ಲಿ ಗಟ್ಟಿ ಜಾತಿಯವರ ಮನೆಯಿಂದ ಮನೆವಂತಿಗೆ ಸಂಗ್ರಹಿಸಿ ಹೊರೆ ಕಾಣಿಕೆಯೊಂದಿಗೆ ದೇವಸ್ಥಾನಕ್ಕೆ ತೆರಳಿ ದೇವರ ಕೃಪೆಗೆ ಪಾತ್ರರಾಗಿರುವುದು ಇಡೀ ಹಿಂದೂ ಸಮಾಜಕ್ಕೆ ತಿಳಿದ ಸಂಗತಿಯಾಗಿರುತ್ತದೆ. ಮಾತ್ರವಲ್ಲದೆ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಸದಾ ಉತ್ಸುಕತೆಯಿಂದ ಇದ್ದು ಶ್ರೀ ಸೋಮನಾಥ ದೇವರಿಗೆ ಬಂಗಾರದ ಕಂಕಣಿ, ಉತ್ಸವದ ಸಂದರ್ಭದಲ್ಲಿ ಉಪಯೋಗಿಸುತ್ತಿರುವ ಬೆಳ್ಳಿಯ ಪಲ್ಲಕ್ಕಿ, ದೈನಂದಿನ ಪೂಜಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಪರಿಕರಗಳು ಹಾಗೂ ಜೀರ್ಣೋದ್ಧಾರ ಸಮಯದಲ್ಲಿ ದೊಡ್ಡ ಮೊತ್ತದ ಸಹಕಾರವನ್ನು ನೀಡಿ ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಅತ್ಯಂತ ಪ್ರಾಮಾಣಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದೇವೆ. ಆದುದರಿಂದ ಸದಾಶಿವ ಉಳ್ಳಾಳ್ರವರು ಗಟ್ಟಿ ಸಮಾಜದ ಮಾಡಿರುವ ಮೇಲೆ ಮಾಡಿರುವ ಆರೋಪ ಗಟ್ಟಿ ಸಮಾಜ ಬಾಂಧವರ ಲೋಪದಿಂದ ಆಗಿರುವುದಲ್ಲ, ನಮ್ಮ ಹಿಂದೂ ಬಾಂಧವರ ಕೆಲವು ವಿಕೃತ ಮನಸ್ಥಿತಿಯ ಜನರಿಂದ ಎಂದು ಹೇಳಲು ಈ ಮೂಲಕ ಇಚ್ಛಿಸುತ್ತೇವೆ. ಆದುದರಿಂದ ಸದಾಶಿವ ಉಳ್ಳಾಳ್ರವರು ದೇವಸ್ಥಾನದ ಅಂದಿನ ಆಡಳಿತದ ವಾಸ್ತವ ಸಂಗತಿಯನ್ನು ತಿಳಿದು ಪತ್ರಿಕಾ ಹೇಳಿಕೆ ನೀಡಿದ್ದರೆ ಅವರ ವ್ಯಕ್ತಿತ್ವಕ್ಕೆ ಸಲ್ಲುವ ಭೂಷಣ ಎಂದು ಈ ಮೂಲಕ ಹೇಳುತ್ತಾ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ಏನಾದರೂ ಕೇಳಲಿಕ್ಕಿದ್ರೆ ಹೇಳಿ ಕೇಳ್ಬೋದು.
ಅವರದಲ್ಲಿ ಅಳುತ್ತಿದ್ದರಂತ ಹೇಳಿದ್ದಿಲ್ಲ, ಅದು ಉಂಟ? ಅಳುತ್ತಿದ್ದರಂತ ಹೇಳಿ ಅದು ಮೆನ್ಷನ್ ಮಾಡಿದ್ದು ಉಂಟದು.
ಯಾರು?
ಸದಾಶಿವ ಉಳ್ಳಾಲ್ ಅಂದ್ರೆ ಆ ಪತ್ರಿಕೆ ಪತ್ರಿಕೋಷ್ಠಿಯಲ್ಲಿ ನಾವು ಸಹ ಇದ್ದೇವೆ.
ಅಳುತ್ತಿದ್ದರಂತ ಹೇಳಿಲ್ಲ ಅದು. ಲಾಸ್ ಲಾಸ್ ಅಂತ ಅಳುತ್ತಿದ್ದರಂತ ಹೇಳಿ ಕೇಳಿದ್ದೆ ವಿಡಿಯೋ.
ಅಲ್ಲಲ್ಲ, ಅವರು ಅವರು ಹೇಳಿದ್ದು ಗಟ್ಟಿ ಸಮಾಜದವರು ಅವರು ಒಂದು ಮಾತು ಹೇಳಿದರು, ನಾವು ಎಂಡೋಮೆಂಟ್ ಮಾಡಿದ್ದು ಒಳ್ಳೇದಾಯಿತು, ಗಟ್ಟಿ ಸಮಾಜದವರು ಯಾವಾಗಲೂ ಲಾಸು ಲಾಸ್ ಅಂತ ಕೂಗ್ತಿದ್ರು,
ಕೂಗ್ತಿದ್ರು ಅಂತ ಹೇಳಲಿಲ್ಲ.
ಹೇಳಿ
ಅದರಲ್ಲಿ ಉಂಟು, ಹೇಳ್ತಿದ್ರು ಲಾಸ್ ಲಾಸ್ ಅಂತ ಹೇಳ್ತಿದ್ರು ಹೇಳ್ತಿದ್ರು ಲಾಸ್.
ಕೇಳಿ ಕೇಳಿ. ಹಾ, ಕೂಗ್ತಿದ್ರು ಹೇಳಲಿಲ್ಲ, ಅಳುತ್ತಿದ್ರು.
ಈಗ ಗೊತ್ತಾಯಿತು ನಮಗೆ, ಈಗ ಗೊತ್ತಾಯಿತು ನಮಗೆ, ಆಗ ನಾವು ಎಂಡೋಮೆಂಟ್ ಮಾಡಿದ್ರಿಂದ ಒಳ್ಳೇದಾಯ್ತು ಅಂತ ಹೇಳಿದ್ರು.
ನಿಮಗೆ ಹೇಗೆ ಅನಿಸ್ತದೆ ಸರ್ ಈಗ ನಿಮಗೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ತಾವು ಆಡಳಿತ ಬಂದ ಬಳಿಕ?
ವ್ಯವಸ್ಥಾಪನಾ ಸಮಿತಿಯ ಅವಸ ವ್ಯವಸ್ಥೆ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ಅಭಿವೃದ್ಧಿ ಆಗಿತ್ತು. ನೀವು ಒಂದು ಊಹನೆ ಮಾಡಿ, ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಒಂದು ಅಲ್ಲಿ ರುದ್ರಾಭಿಷೇಕಕ್ಕೆ ಎಷ್ಟು ಬರ್ತಿತ್ತಂತ ನೋಡಿ, ಇಪ್ಪತ್ತು ಇಲ್ಲದ್ರೆ ಐವತ್ತು ಇಲ್ಲದ್ರೆ ಎಪ್ಪತ್ತು ನೂರು ರುದ್ರಾಭಿಷೇಕ ಬರ್ತಿತ್ತು. ಈಗಿನ ಒಂದು ಹತ್ತು ವರ್ಷದಲ್ಲಿ ಒಂದು ಸಾವಿರಕ್ಕಿಂತಲೂ ಮಿಕ್ಕಿ ರುದ್ರಾಭಿಷೇಕ ಬರ್ತದೆ. ಊರ ಪರ ಊರಿಂದ ಭಕ್ತರು ಅಲ್ಲಿಗೆ ಬರ್ತಾರೆ, ಆಗ ಆದಾಯ ಜಾಸ್ತಿ ಆಗ್ತದೆ. ಒಂದು ಸಂದರ್ಭದಲ್ಲಿ ಆದಾಯ ಕಮ್ಮಿ ಇರುವ ಸಂದರ್ಭದಲ್ಲಿ ಗಟ್ಟಿ ಜಾತಿಯವರು ಕುಲಸ್ವಾಮಿ ಎಂದು ಆರಾಧಿಸಿ ಪ್ರತಿ ಒಂದು ಮನೆಗೂ ಹೋಗಿ, ನಮ್ಮ ಸಮಾಜದ ಪ್ರತಿ ಒಬ್ಬರವರ ಮನೆಗೆ ಹೋಗಿ ಒಂದು ಮುಷ್ಟಿ ಅಕ್ಕಿ ಮತ್ತು ಒಂದು ಕುಡ್ತೆ ಎಳ್ಳೆಣ್ಣೆಯನ್ನು ತಂದು ನಾಯಿಗ ಮೇಳರ ಸಮ್ಮುಖದಲ್ಲಿ ದೇವಸ್ಥಾನಕ್ಕೆ ಸಮರ್ಪಿಸಿ ದೇವರ ಕೃಪೆಗೆ ನಾವು ಪಾತ್ರರಾಗಿದ್ದೆವು. ಇಷ್ಟು ಇದ್ದರೆ ನಮಗೆ ಸೋಮನಾಥನಿಲ್ಲದೆ ಸಮಾಜವಿಲ್ಲ ಅನ್ನುವಂಥ ಒಂದು ಭಾವನೆ ನಮ್ಮದು. ಹೀಗಿದ್ದರೂ ಸುವ ವಾಸ್ತವ ಸಂಗತಿ ತಿಳಿಯದೆ ಮೊನ್ನೆ ಅವರು ಅಳುತ್ತಿದ್ದರು ಅನ್ನೋ ಒಂದು ಹೇಳಿದ್ದು ನಮ್ಮ ಸಮಾಜದ ಹಿರಿಯರಿಗೆ ತುಂಬಾ ಬೇಸರ ಆಯಿತು.
ಅದೆಲ್ಲೇ ಇಲ್ಲ, ಲಾಸ್ ಲಾಸ್.
ಅಷ್ಟೇ.
ಲಾಸ್ ಲಾಸ್ ಹೇಳಿ,
ಹಾ, ಲಾಸ್ ಲಾಸ್ ಅಂತ ಹೇಳ್ತಿದ್ರು ಅಂತ ಅಂದ್ರೆ ನಾವು ಕರೆಕ್ಟ್ ಆಗಿ ನಮ್ಮ ಹಿರಿಯರು ಕರೆಕ್ಟ್ ಲೆಕ್ಕ ಅಲ್ಲಿ ಆದಾಯ ಇರದ ಸಂದರ್ಭ ಇತ್ತು. ಈಗ ನಾನು ಸಹ ದೇವಸ್ಥಾನದಲ್ಲಿ ಮೂರು ವರ್ಷ ಆಡಳಿತ ಮಾಡಿದ್ದೇನೆ. ಆಗ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ ನಿಮಗೆಲ್ಲ ಗೊತ್ತಿಂತ ಅನ್ನೋ ವಿಚಾರ ನಾವು ಹೇಳುವುದಿಲ್ಲ. ಆಗ ನಮ್ಮ ವೈಯಕ್ತಿಕ ವಿಚಾರ, ನಮ್ಮ ಹಿರಿಯರಿಗೆ ನಮ್ಮ ನಾಯಿಗ ಮೇಲ್ಡರ ಸಮ್ಮುಖದಲ್ಲಿ ಆ ದೇವಸ್ಥಾನ ಒಂದು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ನಡೆಯುತ್ತಿತ್ತು. ಈಗ ಬೇರೆ ಬೇರೆ ಸಮಾಜದವರು ಆಡಳಿತ ಮಾಡ್ತಿದ್ರು. ರಾಜ ಮಹಾರಾಜರು, ಆಳೂಪಾರಸರು, ರಾಣಿ ಅಬ್ಬಕ್ಕ ದೇವಿ ಆ ದೇವಸ್ಥಾನ ಆಡಳಿತ ಮಾಡೋದು, ಅವರ ಮೇಲೆ ಅವರ ಪ್ರಶ್ನೆ ಮಾಡಲಿಲ್ಲ. ಗಟ್ಟಿ ಸಮಾಜದವರು ಭಾರಿ ಕಷ್ಟಪಡ್ತಿದ್ರು ಅಂತ ಹೇಳಿದ್ರು. ನಮಗೆ ತುಂಬಾ ಬೇಸರ ಆಗಿದೆ. ಯಾಕಂತ ಹೇಳಿದ್ರೆ ನಾವು ವೈಯಕ್ತಿಕವಾಗಿ ನಾವು ನಾವೆಲ್ಲ ಸಮಾಜ ಹಿರಿಯರು. ಯಾಕಂತ ಅಂತ ಹೇಳಿದ್ರೆ ನಮಗೆ ಕೊಟ್ಟಂತಹ ಅವರೊಂದು ಇದು, ಅವರು ಕೂ ಕೂಗ್ದಿದ್ದಾರಂತ, ಅವರು ಅಳುತ್ತಿದ್ದರಂತ, ಅದು ಅದು ಇದರಲ್ಲಿ ಉಂಟು ಅಲ್ವಾ?
ಅಳ್ತಿದ್ರೆ ಬೇಡ, ಲಾಸ್ ಲಾಸ್ ಹೇಳ್ತಿದ್ರು.
ಹಾ ಬೇರೆಯವರು ಬೇರೆಯವರು ನಮ್ಮ ನಮ್ಮ ಸಮಾಜ ಆಡಳಿತ ಮಾಡುವ ಮೊದಲಿನವರು ಏನಾದರೂ ಹೇಳಿದ್ದು ಅವರಿಗೆ ಗೊತ್ತುಂಟಾ? ಹಾಗಾದರೆ ಇಷ್ಟರವರೆಗೆ ಆ ದೇವಸ್ಥಾನ ಯಾವ ರೀತಿ ನಡೆದು ಬಂದು ಬಂತು? ನೀವೆಲ್ಲ ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಒಂದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ. ಆ ಸಂದರ್ಭದ ಅವರು ಮಾತಾಡಲಿಲ್ಲ, ಗಟ್ಟಿ ಜಾತಿಯವರನ್ನು ಮಾತ್ರ ಅವರು ಉಲ್ಲೇಖ ಮಾಡಿದ್ದು ಸರಿಯಾ ಅಂತ ನಮ್ಮೊಂದು ಅನಿಸಿಕೆ. ಬೇರೆಯವರು ಅದಕ್ಕಿಂತ ಮೊದಲು ಆಡಳಿತ ಮಾಡಿದವರು ತಪ್ಪು ಅವರು ಏನು ಮಾಡಿದಾರಂತ ಗೊತ್ತಿಲ್ಲ. ಅವರಿದ್ದು ಏನಾದರೂ ಅವರು ಒಟ್ಟಿಗೆ ಹಿಂದಿನ ಆಡಳಿತ ಮಾಡಿದವರು ಎಲ್ಲ ಬೇಸರ ವ್ಯಕ್ತಪಡಿಸಿದ್ರು, ಹಾಗೆ ಹೇಳ್ತಿದ್ರು ಹೀಗೆ ಹೇಳ್ತಿದ್ರು ಅಂತ ಹೇಳಿದರು. ಗಟ್ಟಿ ಸಮಾಜವನ್ನೇ ಒತ್ತು ನೀಡಿ ಹೇಳಿದ್ದು ನಮ್ಮ ಸಮಾಜಕ್ಕೆ, ಹಿರಿಯರಿಗೆ, ಮುಖ್ಯವಾಗಿ ನಮ್ಮ ಸಮಾಜದ ಗುರಿಕಾರರಿಗೆ ತುಂಬಾ ಬೇಸರ ಉಂಟು. ಆದ್ದರಿಂದ ನಾವೊಂದು ಸಮಾಜಕ್ಕೆ ತಿಳಿಸುವ ರೀತಿಯಲ್ಲಿ ನಾವು ಹೇಳಿದ್ದೆ ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ.
ಇಡೀ ಸಮಾಜ
ಇನ್ನು ಮತ್ತೊಂದು ಹೇಳಿದರು, ನಾವು ಇನ್ನು ನಾವು ದೇವಸ್ಥಾನವನ್ನು ಎಂಡೋಮೆಂಟಿಗೆ ಕೊಟ್ಟದ್ದು ಒಳ್ಳೇದಂತ ಅಂತ ಹೇಳಿದರು. ನಮ್ಮ ಹಿಂದೂ ದೇವಸ್ಥಾನಗಳನ್ನು ಎಲ್ಲ ಸರ್ಕಾರಕ್ಕೆ ಹೋಗುದಾದ್ರೆ ಇದಕ್ಕೆ ಆಗ್ತದೆ, ಬಾಕಿದ್ದು ಎಲ್ಲ ಇನ್ನು ಬಾಕಿ ಮಠ ಮಂದಿರಗಳ ವ್ಯವಸ್ಥೆ ಯಾವ ರೀತಿ ಓದಿತ್ತು? ಈ ರೀತಿಯ ನಾವೆಲ್ಲ ಗುಂಪುಗಾರಿಕೆ ಮಾಡಿ ಒಂದು ಅತ್ಯಂತ ವ್ಯವಸ್ಥೆಯಿಂದ ನಡೆಯುವಂತಹ ದೇವಸ್ಥಾನಗಳನ್ನು, ಎಲ್ಲ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ನಾವು ಕೆಲವು ಒಪ್ಪಿಸುವುದಾದರೆ ಇದು ನೀವು ಸರಿಯಾ ಅಂತ ಒಂದು ನಮ್ಗೆ.
ಅವತ್ತು ಹಾಗಾದ್ರೆ ವ್ಯವಸ್ಥಾಪನಾ ಸಮಿತಿ ಸರ್ಕಾರಕ್ಕೆ ಬಿಟ್ಟುಕೊಟ್ಟದ್ದು ಸಂಚು ಅಂತ ಅನಿಸ್ತದೆ ನಿಮಗೆ?
ಸಂಜೆ
ಅದು ಸಂಜೆ ಸಂಜೆ
ಅವರು ಹೇಳಿದ ಪ್ರಕಾರ ಹೇಳಿದ್ರಲ್ಲ, ನಾವು ಒಳ್ಳೇದಾಯ್ತಂತ ಈಗ ಅನಿಸ್ತದೆ ಅಂತ ಹೇಳಿದ್ರಲ್ಲ ಅವರು, ಈಗ ಅದು ಬೇಸರ ಆಗುದು.
ಸಂಜೆ ಅದು ಹೇಳಿದ್ರಲ್ಲ, ಅದು ಈಗ ಸಹ ನಮ್ಮದೇ ದೇವಸ್ಥಾನ, ಈಗ ಸಹ
ನಾವು
ಈಗಲೂ ನಾವು ನಮ್ಮ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೇವೆ, ಈಗಲೂ ಸೇವೆ ಮಾಡ್ತಾ ಇದ್ದೇವೆ.
ನಮ್ಮದೇ ದೇವಸ್ಥಾನ,
ಈಗಿದ್ದರೂ ಸುಖ ಗಟ್ಟಿ ಸಮಾಜದ ಪ್ರತಿ ಒಂದು ಮನೆಯಿಂದ ಮನೆ ವಂತಿಗೆಯನ್ನು ಪ್ರತಿ ವರ್ಷ ನಾವು ದೇವಸ್ಥಾನಕ್ಕೆ ಒಪ್ಪಿಸಿ ರಶೀದಿ ಪಡೀತೇವೆ.
ಈಗ
ಪ್ರತಿ ಒಂದು ಮನೆಯಿಂದಲೂ ಮನೆ ವಂತಿಗೆ ಬರ್ತದೆ.
ಈಗ
ಈಗ ಸಹ ಅನಾದಿ ಕಾಲ ಕಾಲದಿಂದಲೂ ಪರಂಪರಾಗತವಾಗಿ ನಮ್ಮ ಹಿರಿಯರು ನಡೆಸಿಕೊಂಡು ಪಾಲಿಸಿಕೊಂಡು ಬಂದಂತಹ ವ್ಯವಸ್ಥೆ ಉಂಟಲ್ಲ, ಈಗಲೂ ನಾವು ಸೋಮೇಶ್ವರ ದೇವಸ್ಥಾನದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಅತ್ಯಂತ ಶ್ರದ್ಧೆಯಿಂದ ಭಾಗವಹಿಸಿ ಜಾತ್ರಾ ಉತ್ಸವದಲ್ಲಿ ನಾಯಕ ಮೇಳರ ಸಮ್ಮುಖದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ
ಅಲ್ಲಿಯ ಕಟ್ಟುಕಟ್ಟಳೆಗಳು ಕೂಡ ಇವರ ಮುಂದಾಳದಲ್ಲಿ ಈಗಲೂ ನಡೀತಾ ಇದೆ.
ಈಗ
ನಮ್ಮ ಸಮಾಜದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಆಗುವುದಾದರೂ ಸಹ ನಾಯಿಗಮೇಲ್ಡರ ಮುಖಾಂತರ ದೇವಸ್ಥಾನಕ್ಕೆ ತೆರಳಿ, ಗುರಿಕಾರರ ಸಮ್ಮುಖ ತೆರಳಿ ಅಲ್ಲಿ ಸೋಮನಾಥನ ಪ್ರಸಾದವನ್ನು ಸ್ವೀಕರಿಸಿ ಅದನ್ನು ದಾರೆಗಿಂಡೆಗೆ ಹಾಕಿ ದಾರೆ ಎರೆದು ನೆರವೇರಿಸಿಕೊಡುವಂತಹ ಒಂದು ವ್ಯವಸ್ಥೆ ಗಟ್ಟಿ ಸಮಾಜದಲ್ಲಿ ಮಾತ್ರ ಇರುವುದೇ ವಿನಃ ಬೇರೆ ಯಾವ ಸಮಾಜದಲ್ಲಿ ಇದು ನಾವು ಗಟ್ಟಿ ಸಮಾಜದವರು ಸೋಮನಾಥ ದೇವರ ಮೇಲೆ ಇಟ್ಟ ನಂಬಿಕೆಗೆ ಅದೊಂದು ಸಾಕ್ಷಿ ಅಂತ ಎಂದುಗಳನ್ನು ಇಚ್ಛಿಸ್ತೇವೆ. ಹೀಗಿದ್ದರೂ ಸಹ ನಮ್ಮ ಮೇಲೆ ಲಾಸ್, ಆ ಸಂದರ್ಭದಲ್ಲಿ ಒಂದು ಕೆ ಜಿ ಅಕ್ಕಿಗೆ ಎಷ್ಟಿತ್ತು, ಈಗ ಎಷ್ಟುಂಟಂತ ಅದು ಅವರು ವಾಸವ ಸ್ವಾಮಿ ತೆರಿಬೇಕಿತ್ತು. ಒಂದು ಅಲ್ಲಿ ನೈವೇದ್ಯ ಮಾಡಲಿಕ್ಕೆ ಹಣ ಇರಲಿಲ್ಲ. ನೀವೊಂದು ಐವತ್ತು ವರ್ಷಕ್ಕಿಂತ ಕೆಳಗೆ ಹೋದ್ರೆ ನೈವೇದ್ಯ ಮಾಡಲಿಕ್ಕೆ ಅಲ್ಲಿ ಇರಲಿಲ್ಲ. ಅದು ನೀವು ಬೇಕಾದ್ರೆ ಅಲ್ಲಿ ಹಿಂದಿನಿಂದ ಒಂದು ಎಪ್ಪತ್ತೈದು ವರ್ಷಕ್ಕಿಂತ ಹಿಂದೆ ಹೋಗಿ ಇದ್ರೆ ಅವರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ. ಆ ಈ ಇಂಥ ಒಂದು ಆರೋಪ ಸಮಾಜದ ಮೇಲೆ, ನಮ್ಮ ಗಟ್ಟಿ ಸಮಾಜದ ಮೇಲೆ ಹಾಕ್ಬಾರ್ದಿತ್ತಂತ ಹೇಳುವ ಒಂದು ನಿಮಗೆ ಒಂದು ತಿಳುವಳಿಕೆ ಅಷ್ಟೇ.
ಇದು ಅವರು ಮಂಡಲ ಪ್ರಧಾನರಾಗಿದ್ದ ಆದಲ್ವಾ?
ಹಾ, ಮಂಡಲ ಪ್ರಧಾನವಾಗಿದ್ದು. ಓ ಓ ಹ್ಮ್ ಹೇಗೆ ಸರ್?
ನಿಮ್ಮ ಅಲ್ಲ, ಈಗ ನಿಮ್ಮ ಸಮಾಜಕ್ಕೆ, ನಿಮ್ಗೆ ಆ ಮಾತಿನಿಂದ ನಿಮ್ಮ ಸಮಾಜಕ್ಕೆ ನೋವಾಗಿದ, ಅದು ಕ್ಷೇತ್ರ ವ್ಯವಸ್ಥಾಪಕ ಸಮಿತಿಗೆ ಬಂದದ್ದು ನೋವಾಯ್ತು.
ನಮ್ಮ ಸಮಾಜದ ಹಿರಿಯರಿಗೆ, ಕಿರಿಯರಿಗೆ ಮತ್ತೆ ಯುವ ಜನಾಂಗಕ್ಕೆ, ಯುವಜನರಿಗೆ ಅವರ ಬೇಸರ ಆಗಿದೆ. ಈ ಎಲ್ಲ ಈಗ ಈ ಮಾಧ್ಯಮದಲ್ಲಿ, ಈ ಇದರಲ್ಲಿ ವಾಟ್ಸಪ್ನಲ್ಲಿ, ನಮ್ಮ ಯೂಟ್ಯೂಬ್ನಲ್ಲಿ ಎಲ್ಲ ಬರುವಾಗ ಈಗ ಅಮೇರಿಕಾ, ಲಂಡನ್ನಿಂದ ನಮಗೆಲ್ಲ ಫೋನ್ ಬರ್ತದೆ, ನಿಮ್ಮ ಎಂತ ಮಾರ್ರೆ ಅಲ್ಲಿ ಎಲ್ಲ ನೀವೆಲ್ಲ ವ್ಯವಸ್ಥೆ ಎಲ್ಲ ಸರಿ ಮಾಡಲಿಲ್ಲ ಅಂತ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಈಗ ನಮ್ಮ ಮಕ್ಕಳಿಗೆಲ್ಲ ಬೇಸರ ಆಗಿದೆ. ಸಮಾಜವನ್ನು ಇದು ಮತ್ತೆ ನಮ್ಮ ಹೋರಾಟ ಅಂತ ಹೇಳಿದ್ರೆ ನಮಗೆ ಅಲ್ಲಿ ಪುನಃ ಅಧಿಕಾರ ಕೊಡಿ ಅಂತ ನಾವು ಹೋರಾಟ ಅಲ್ಲ, ನಿಂದಕರು ನಿಂದನೆ ಮಾಡಬಾರ್ದು, ಯಾವುದೇ ಒಂದು ಸಮಾಜವನ್ನು ಬೊಟ್ಟು ಮಾಡಿ ನಿಂದನೆ ಮಾಡಬಾರ್ದು ಅಂತ ಒಂದು ಕಳಕಳಿ ಅವರಲ್ಲಿ ಒಂದು ವಿನಂತಿ ಅಲ್ಲ, ಅವರು ಈ ವಿಚಾರವನ್ನು ಮನದಟ್ಟು ಮಾಡಿಕೊಳ್ಬೇಕು.
ಬ್ಲಾಕ್
ಅಲ್ಲಲ್ಲ, ಅವರು ಹೇಗೆ ಹೇಳಿಕೆ ಕೊಟ್ಟಿದ್ದಾರೆ ಅದು ನನಗೆ ಕರೆಕ್ಟ್ ಗೊತ್ತಿರದೆ ನಾನು ಕೊಟ್ಟದಂತ ಅವರು ಹೇಳಿದರೆ ಸಾಕು, ಆಗ ನಮಗೆ ಸಮಾಜಕ್ಕೆ
ಒಂದು ಪಕ್ಷದ ಮುಖವಾಣಿಯ ಕೊಟ್ಟದ್ದು.
ಇಲ್ಲ, ಇದಕ್ಕೆ ನಾವು ಖಂಡನೆ ಮಾಡ್ತೇವೆ, ಅದಕ್ಕೆ ಯಾವ
ಕ್ಷಮೆ ಕೇಳಬೇಕು ಸಮಾಜದ
ಅವರೊಂದು ಹೋರಾಟದ ಎಲ್ಲ ರೀತಿಯಲ್ಲಿ ಮಾಡುದು, ಖಂಡನೆ ಕೊಡ್ಲಿಲ್ಲ ಅದು.
ಸಮಾಜದ ಕ್ಷಮೆ ಕೇಳಬೇಕು ಅವರು.
ಕ್ಷಮೆ ಕೇಳಲಿಲ್ಲ ಅಂದ್ರೆ ಯುವ ಜನ ಎದ್ದು ನಿಂತು ಅವರ ಮನೆ ಇಲ್ಲದ್ರೆ ಅವರ
ನಾನು ಗೊತ್ತಿಲ್ಲದೆ ಇಂಥ
ಗೊತ್ತಿರ್ತೇನೆ ಅಂತ ಒಮ್ಮೆ ಕ್ಷಮೆ ಕೇಳಬೇಕು.
ಆಫೀಸ್ ಹತ್ರ ನಿಂತು ಮುತ್ತಿಗೆ ಹಾಕ್ತೇವೆ ಖಂಡಿತ.
ಹೇಳಿಕೆ ನೀಡಿದ್ದೇನೆ, ನಾನು ಗೊತ್ತಿಲ್ಲದೆ ಇಂಥ ಹೇಳಿಕೆ ನೀಡಿದ್ದೇನೆ, ಗಟ್ಟಿ ಸಮಾಜದ ಹತ್ರ ಕ್ಷಮೆ ಕೇಳಬೇಕು.
ಕ್ಷಮೆ ಕೇಳದಿದ್ದರೆ
ಕ್ಷಮೆ ಕೇಳದಿದ್ದರೆ ನಾವು ನಮ್ಮ ಇಡೀ ಸಮಾಜ ಸೇರಿ ಏನು
ಅದಕ್ಕೆ ಮುತ್ತಿಗೆ ಹಾಕ್ತೇವೆ.
ಮುಂದಿನ ಮುಂದಿನ ಕಾರ್ಯಕ್ರಮ ನಾವು ಮಾಡ್ತೇವೆ.
ಬೇಕೋ ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಒಂದು ಅವರ ಮನೆಯಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತೇವೆ, ಇಲ್ಲವೇ ಅವರಿಗೆ ಸಂಬಂಧಪಟ್ಟ ಯಾವುದವರ ಕಚೇರಿಗಳಿಗೆ ಅಲ್ಲಿ ಹೋಗಿ ನಾವು ಇಡೀ ಗಟ್ಟಿ ಸಮಾಜ ಪ್ರತಿಭಟನೆ ಮಾಡ್ತೇವೆ.
ಅದು ಮುಂದಿನ ವಿಚಾರ. ನಾವೆಲ್ಲ ಅವರು ಪ್ರತಿಕ್ರಿಯೆ ನೀಡ್ತಾರಂತ ನೋಡ್ತೇವೆ. ಒಂದು ವೇಳೆ ಅವರು ಏನು ಹೇಳಿದ್ರೆ ಸಮಾಜ ಬಾಂಧವರನ್ನೆಲ್ಲ ಸೇರಿಸಿ ಒಂದು ನಿರ್ಣಯ ಮಾಡಿ ನಮಗೆ ಅದಕ್ಕೆ ವಿಚಾರವನ್ನು ತಿಳಿಸ್ತೇವೆ ಅಷ್ಟೇ.
ನಾವು ನಾವು ಸೋಮನಾಥನ ಭಜಕರಲ್ಲದೆ ಭಂಜ ವಂಚಕರಲ್ಲ.
ನಾವು ಸೋಮನಾಥನ ಭಕ್ತರಲ್ಲದೆ ಭಂಜಕರಲ್ಲ. ಆದ್ರಿಂದ ದಯವಿಟ್ಟು ಅವರು ಹೇಳಿದ ಮಾತನ್ನು ಅವರು ವಾಪಸ್ ತಗೊಳ್ಬೇಕಂತ ನಾವು ಕೇಳ್ತೇವೆ.
ವಾಪಸ್ ತಗೊಳ್ಬೇಕು, ಪ್ಲಸ್
ಮತ್ತೆ ಸಮಾಜದ ಒಂದು ಅಪಾಲಜಿ ಕೇಳ್ಬೇಕು ಅವರು ದಯವಿಟ್ಟು. ಯಾಕಂತ ಹೇಳಿದ್ರೆ ಅವರೊಂದು ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿ, ಎಲ್ಲ ಸಮಾಜದ ನಮ್ಮ ಗಟ್ಟಿ ಸಮಾಜದ ಮಧ್ಯದಲ್ಲೇ ಇರುವವರವರು, ಅವರು ಅದನ್ನು ತಿಳ್ಕೊಂಡು ಮಾತಾಡಬೇಕಿತ್ತು. ಅದನ್ನು ಬಿಟ್ಟು ಅವರು ಈ ರೀತಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಘಟ್ ನಡೆದ ಘಟನೆ ಬಗ್ಗೆ, ದೈವಸ್ಥಾನದಲ್ಲಿ ನಡೆದ ಘಟನೆ ಬಗ್ಗೆ ಅದನ್ನು ಮೆಲುಕು ಹಾಕಿಕೊಂಡು ಅದಕ್ಕೆ ಇದನ್ನು ತಾಳಿ ಹಾಡಿ ತೋರಿಸುವುದು ಭಾರಿ ಒಂದು ವಿಷಾದಕರ ಸಂಗತಿಯಾಗಿದೆ ನಮಗೆ. ಆದ್ರಿಂದ ನಮ್ಮ ಗಟ್ಟಿ ಸಮಾಜ ಎಲ್ಲ ಸಣ್ಣದಿರಿಂದ ಹಿಡಿದು ದೊಡ್ಡವರವರೆಗೆ, ಎಲ್ಲ ಹಿರಿಯರಿಂದ ಸಣ್ಣ ಮಕ್ಕಳವರೆಗೆ ಎಲ್ಲರಿಗೂ ಇದರ ಬಗ್ಗೆ ಭಾರಿ ಒಂದು ಖೇದವಾಗಿದೆ. ಆದ್ರಿಂದಾಗಿ ದಯವಿಟ್ಟು ಮುಂದಕ್ಕೆ ಯಾರೇ ಆಗಲಿ ಈ ಹೇಳಿಕೆಯನ್ನು ಇಂಥ ರೀತಿಯೆಲ್ಲ ಕೊಡುವಾಗ ಅವರು ಆಲೋಚಿಸಿ ಕೊಡ್ಬೇಕಂತ ನಾನು ನಿಮ್ಮ ನಿಮ್ಮ ಪರವಾಗಿ ಕೇಳ್ಕೊ ನಿಮ್ಮ ಬಗ್ಗೆ ಕೇಳ್ಕೊಳ್ತಾ ಇದ್ದೇವೆ.
ಇದೀಗ ನೀವೇನಾದ್ರೂ ಬ್ರಹ್ಮಕಲಶದ ಲೆಕ್ಕವನ್ನು ಕೇಳಲಿಕ್ಕೆ ಸಿದ್ಧರಾಗಿದ್ದೀರಾ?
ಇಲ್ಲ, ಅದರ ಬಗ್ಗೆ ನಮಗೆ
ಎರಡು ವರ್ಷ ಆಯ್ತಲ್ಲ ಬ್ರಹ್ಮಕಲಶ.
ನೋಡಿ, ದಯವಿಟ್ಟು ನಾವು ದೇವಸ್ಥಾನದ ಬಗ್ಗೆ ಮಾತಾಡುವುದಿಲ್ಲ. ನಮ್ಮ ಆಡಳಿತದ ಅವಧಿಯಲ್ಲಿ ಸದಾಶಿವ ಉಳ್ಳಾಲ್ ಮಾಡಿದ ಆರೋಪಕ್ಕೆ ನಾವು ಉತ್ತರವಿನ ದೇವಸ್ಥಾನದ ಅದಕ್ಕೆ ಮ್ಯಾನೇಜ್ಮೆಂಟ್ ಉಂಟು, ಮತ್ತೆ ಅದಕ್ಕೆ ಸರ್ಕಾರ ಉಂಟು, ಅದು ನೀವು ಅವರಲ್ಲಿ ಕೇಳಬೇಕೇ ವಿನಃ ನಮಗೆ ಅದು ಗೊತ್ತಿಲ್ಲ. ನಾವು ಏನಾದರೂ ಇದ್ದರೆ ಸೇವೆ ಮಾಡುವಂಥವ್ರು ಗಟ್ಟಿ ಸಮಾಜವರು. ಮತ್ತೊಬ್ಬರನ್ನು ನಾವು ಬ್ರಹ್ಮಕಲಶಕ್ಕೂ ಕೊಟ್ಟಿದ್ದೇವೆ, ಅಲ್ಲಿ ಬಂಗಾರದ ಕಣ್ಕಣಿ ಕೊಟ್ಟಿದ್ದೇವೆ, ಬೆಳ್ಳಿಯ ಪಲ್ಲಕ್ಕಿ ಕೊಟ್ಟಿದ್ದೇವೆ. ದೇವಸ್ಥಾನಕ್ಕೆ ಅಗತ್ಯ ಇರುವ ಎಲ್ಲ ಪರಿಕರಗಳನ್ನು ನಾವು ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಪ್ರತಿ ವರ್ಷ ನಾಯಿಗ ಮೇಲ್ಡರ ಮುಖಾಂತರ ಸಲ್ಲಿಸುತ್ತಾ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಿದ್ದೇವೆ ಅಷ್ಟೇ. ನಮಗೆ ಬೇರೆ ವಿಚಾರ ನಮಗೆ ಬೇಡ. ಈಗ ಮೊನ್ನೆ ಅವರು ಮಾತಾಡಿದ್ದು ನಮ್ಮ ಕೊಂಡಾಣ ದೇವಸ್ಥಾನದಲ್ಲಿ ಆದಂತ ಒಂದು ಸ್ವಲ್ಪ ಕಟಿಪಿಟಿಯಲ್ಲಿ ಅವರು ಮಾತಾಡಿದ್ದು. ಈಗ ನಮ್ಮನ್ನು ಅವರು ಮಾಡಿದ್ದಕ್ಕೆ ನಾವು ಮಾಡಿ, ಇಲ್ಲದಿದ್ರೆ ನಾವು ಯಾವ ವಿಚಾರಕ್ಕೂ ಹೋಗುದಿಲ್ಲ ಗಟ್ಟಿ ಸಮಾಜದವರು. ನಾವು ಆಯಿತು ನಮ್ಮಷ್ಟಿಗೆ ನಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದೇವೆ ಅಷ್ಟೇ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಿತಿಯ ಅಧ್ಯಕ್ಷರಾದ ಜಯರಾಮ್ ಗಟ್ಟಿ ಪಿಲಾರ್ ಅವರಿದ್ದಾರೆ. ನಾನು ವಿಶ್ವನಾಥ ಗಟ್ಟಿ ಒಗ್ಗ ಅಂತ ಸೋಮೇಶ್ವರ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಮೂರು ವರ್ಷ ಅತ್ಯಂತ ಪ್ರಾಮಾಣಿಕೆಯಿಂದ ಸೇವೆ ಸಲ್ಲಿಸಿದ್ದೇನೆ. ಅದೇ ರೀತಿ ಇವರು ವ್ಯವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯರಾಗಿದ್ದಾರೆ. ಇವರು ನಮ್ಮ ಪವಿತ್ರ ಕುಮಾರ್ ಗಟ್ಟಿ, ಅವರಿಗೆ ಎಲ್ಲರಿಗೂ ಗೊತ್ತುಂಟು ಪವಿತ್ರ ಕುಮಾರ್ ಗಟ್ಟಿ ಅಂತ. ಅದೇ ರೀತಿ ನಾಯಿಗರು ಹರಿಶ್ಚಂದ್ರ ಗಟ್ಟಿ ನಮ್ಮ ಸಮಾಜದ ಗುರುಸ್ಥಾನದಲ್ಲಿರುವವರು. ಅದು ನಮ್ಮ ಪರಂಪರಾಗತವಾಗಿ ನಡೆದುಕೊಂಡು ಅಂತ ಒಂದೊಂದು ಎರಡು ಹುದ್ದೆ. ಅದೇ ಇವರು ಮೇಲ್ಡರು ನಮ್ಮ ಯಾದವ ಗಟ್ಟಿ, ಅದೇ ರೀತಿ ನಮ್ಮ ಗುರಿಕಾರರು, ಸಮಾಜದ ಗುರಿಕಾರರು, ಹಾಗೆ ನಾಯಿಗರು, ಮೇಲ್ಡರು ಮತ್ತೆ ಸೋಮೇಶ್ವರ ದೇವಸ್ಥಾನದಲ್ಲಿ ನಾವೆಲ್ಲ ಸೇವೆ ಮಾಡಿದವರು. ಆದ್ದರಿಂದ ಈ ವಿಚಾರವನ್ನು ತಮ್ಮ ಗಮನಕ್ಕೆ ತರಲು ಇಚ್ಛಿಸ್ತೇವೆ ಅಷ್ಟೇ.
ಗಟ್ಟಿ ಸಮಾಜದ ನಾಯಕರು ಹರಿಶ್ಚಂದ್ರ ಗಟ್ಟಿ ಬೊಂಬಾಯಿ ಮನೆ, ಮೇಲ್ಡರು ಯಾದವ ಗಟ್ಟಿ ಪಿಲಾರ್, ಮಾಜಿ ಅಧ್ಯಕ್ಷರು ಪವಿತ್ರ ಕುಮಾರ್ ಗಟ್ಟಿ, ಸೇವಾ ಸಮಿತಿ ಅಧ್ಯಕ್ಷರು ಜಯರಾಮ್ ಗಟ್ಟಿ ಇಂಚಿತಿ ಪ್ರಮುಖರು ಸುದ್ದಿಗೋಷ್ಠಿಯಲ್ಲಿ ಒಟ್ಟಿಗೆ ಇದ್ದರು.